ಎಲ್ಲರಿಗೂ ನಮಸ್ಕಾರ. ದಿನಾಂಕ 23-11-2024. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. ಇಲ್ಲಿ ಪ್ರತಿ ಶನಿವಾರ ಕೋಳಿ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು sanchari hotel ಪ್ರಾರಂಭ ಆಗುತ್ತೆ. ಆ ಹೋಟ್ಲಿಗೆ ಹೆಸರಿಲ್ಲ, sanchari hotel. ಬೆಳಗಿನ ತಿಂಡಿ ವಾರಕ್ಕೊಂದ್ಸಲಿ.
ವಿಡಿಯೋ ಮಾಡ್ತಾ ಇದ್ದೀರಾ ಸರ್? ಯಾವ ಸರ್ ಯೂಟ್ಯೂಬ್ ನಿಮ್ಮದು?
ನಮ್ದೊಂದು ಚಾನಲ್ ಇದೆ, ಇಂಡಿಯನ್ ಫುಡ್ಸ್ ಅಂತ.
ಇಂಡಿಯನ್ ಬುಕ್ಸಾ?
Indian foods 0423.
ನಮ್ದೆಲ್ಲ ವಿಡಿಯೋ ಮಾಡ್ಕೊಂಡು ಹೋಗ್ತೀರಲ್ಲ, ಹಾಕ್ತಿರ್ತೀರಿ ಯಾವಾಗನ?
ಹಾಂ, ಆಗ್ತೀವಿ ಆಗ್ತೀವಿ.
ನಾವು ಸಬ್ಸ್ಕ್ರೈಬರ್ ಆಗ್ಬೇಕು ನಿಮ್ಗೆ.
ಹೌದೌದು
ಹಾಕಪ್ಪ ಪಾಪ, ಹಾಕು ಚಿತ್ರಾನ್ನ ಹಾಕು, ಹಾಕು ಇಡ್ಲಿ ಹಾಕು, ಒಂದು ಇಡ್ಲಿ ಹಾಕು, ಒಂದು
ಇಲ್ಲ, ಚೇಂಜ್ ಆಮೇಲೆ.
ಸರ್, ಇವತ್ತಿನ ತಿಂಡಿ ವಿಶೇಷ
ಸರ್, ತಿಂಡಿ ವಿಶೇಷ ಇಡ್ಲಿ, ಚಿತ್ರಾನ್ನ, ಟೊಮೆಟೊ ಬಾತ್, ಬೋಂಡ.
ವಾರಕ್ಕೊಂದ್ಸಲಿನಾ?
ಹ್ಞೂ ಸರ್.
ಬರೀ ತಿಂಡಿ ಮಾತ್ರ,
ಬರೀ ತಿಂಡಿ, ಮಧ್ಯಾಹ್ನ ಊಟ.
ಚಟ್ನಿ ಹಾಕು,
ಊಟ ಇರುತ್ತಾ? ಓ, ಪರವಾಗಿಲ್ಲ. ಸೊ ಮಧ್ಯಾಹ್ನ ಇರುತ್ತೆ ಹಂಗಾದ್ರೆ ಇವು.
ಹಾಂ ಸರ್.
ಇನ್ನೊಂದು ಸ್ವಲ್ಪ ಹಾಕು ಚಟ್ನಿ ಹಾಕು, ಸಾಗು ಬೇಡ.
ಸ್ನೇಹಿತರೆ, ಬೆಳಗಿನ ತಿಂಡಿ ಮತ್ತು ಮಧ್ಯಾಹ್ನದ ಊಟ akki rampura ಕೋಳಿ ಸಂತೆ ಪಕ್ಕ ಪ್ರತಿ ಶನಿವಾರ ಇಲ್ಲಿ sanchari hotel ಪ್ರಾರಂಭ ಆಗುತ್ತೆ. ಬೆಳಗಿನ ತಿಂಡಿ ನೀಡ್ತಾರೆ, ಮಧ್ಯಾಹ್ನದ ಊಟ ನೀಡ್ತಾರೆ. ತುಂಬ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ. ಒಮ್ಮೆ ಭೇಟಿ ಕೊಡಿ ಇಲ್ಲಿ akki rampura ಪ್ರತಿ ಶನಿವಾರ ಕೋಳಿ ಸಂತೆ ಜಾಗದಲ್ಲಿ ಒಂದು sanchari hotel.